Hi friends, Anitha Gureddi ಕಿಚನ್ಗೆ ಸ್ವಾಗತ. ನಾನಿವತ್ತು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಶೇಂಗಾದ ಹೋಳ್ಗೆ ಮಾಡ್ತಾಯಿದ್ದೀನಿ. ಶೇಂಗಾದ ಹೋಳ್ಗೆ ಮಾಡೋಕ್ಕೆ ಶೇಂಗಾನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಂಡಿದ್ದೀನಿ. ಹುರ್ಕೊಂಡು ಸಿಪ್ಪೆ ಬಿಡಿಸ್ಕೊಳ್ತಾ ಇದ್ದೀನಿ. ನೋಡಿ, ಸಿಪ್ಪೆ ಬಿಡಿಸ್ಕೊಂಡು ಬಂದಿದ್ದೀನಿ. 2 ಗ್ಲಾಸು ಈ ಶೇಂಗಾದ ಬೇಳೆಗೆ 1.75 ಬೆಲ್ಲ ತೊಗೊಳ್ತಾ ಇದ್ದೀನಿ. ಬೆಲ್ಲ ತೊಗೊಂಡು ಒಂದೆರಡು ಏಲಕ್ಕಿನ ಕುಟ್ಟಿ ಹಾಕ್ಕೊಂಡಿದ್ದೀನಿ ಅದರಲ್ಲೇ. 1.75 ಬೆಲ್ಲ ತೊಗೊಳ್ತಾ ಇದ್ದೀನಿ. ನೋಡಿ, ಈಗ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲು ಈ ಶೇಂಗಾದ ಬೇಳೆನ ಮಿಕ್ಸಿ ಮಾಡಿಕೊಂಡು ಆಮೇಲೆ ಅದಕ್ಕೆ ಬೆಲ್ಲ ಹಾಕಿ ಮತ್ತು ಇನ್ನೊಂದ್ಸಲ ಪೌಡ್ರ್ ಅದಕ್ಕೆ ಮಿಕ್ಸ್ ಮಾಡಿ ಮಿಕ್ಸಿ ಮಾಡ್ಕೊಳ್ತೀನಿ. ಅಂದರೆ ಅದು ಬೆಲ್ಲದ ಜೊತೆ ಅದು ಹೊಂದ್ಕೊಳ್ಳುತ್ತೆ. ನೋಡಿ, ಈ ಥರ ಮಾಡಿಕೊಂಡು ನಾನೀಗ ಇದಕ್ಕೆ ಕಾಯಿಸಿ ಆರಿಸಿ ಇಟ್ಕೊಂಡಿರೋ ಹಾಲು ಹಾಕ್ತಾಯಿದ್ದೀನಿ. ಹೂರ್ಣ ಅಂದರೆ ಹೂರ್ಣ ಮಾಡ್ಕೊಳ್ಳೋಕ್ಕೆ ಈ ಥರ ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ. ಬಿಸಿನೀರು ಹಾಕ್ತಾರೆ, ನಾನಾದರೆ ಕಾಯಿಸಿ ಆರಿಸಿರೋ ಹಾಲು ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಮಾಡಿ ಕೈಯಿಂದ ಚೆನ್ನಾಗಿ ಮಿದ್ಕೋಬೇಕು. ಅದು ಮಿದ್ದಿದ್ರೆ ಶೇಂಗಾದಲ್ಲಿರೋ ಎಣ್ಣೆ ಬಿಡಬೇಕು, ಆ ಥರ ಮಿದ್ದಬೇಕು. ಇನ್ನೊಂದು ಸ್ವಲ್ಪ ಹಾಲು ಹಾಕ್ತಾಯಿದ್ದೀನಿ. ಇದು ರೆಡಿ ಆಯ್ತು. ಈಗ ಇದನ್ನ ಒಳಗಡೆ ತುಂಬಕ್ಕೆ ಈಗ ನಾವು ಹಿಟ್ಟು ರೆಡಿ ಮಾಡ್ಕೊಳ್ಳೋಣ, ಕನಕ ರೆಡಿ ಮಾಡ್ಕೊಳ್ಳೋಣ. 1 ಗ್ಲಾಸು ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಅರ್ಧ ಗ್ಲಾಸು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಈಗ ನೀರು ಹಾಕಿ ಇದನ್ನ ಕಲಸಿಟ್ಕೊತೀನಿ. ಚಪಾತಿ ಹಿಟ್ಟಿನಕಿನ್ನ ಒಂದು ಸ್ವಲ್ಪ ಮೆತ್ತಗೆ ಮಾಡ್ಕೋಬೇಕು. ಆಗಿದೆ. ಈಗ ಒಂದು ಸಣ್ಣ ಸಣ್ಣ ಉಂಡೆ ಮಾಡಿಬಿಟ್ಟು ಇಟ್ಕೊತಾ ಇದ್ದೀನಿ ಸೈಡಲ್ಲಿ. ಈಗ ಉಂಡೆ ತೊಗೊಂಡಿದ್ದೀನಲ್ಲ, ಸಣ್ಣ ಸಣ್ಣ ಉಂಡೆ ತೊಗೊಂಡಿದ್ದೀನಲ್ಲ, ಅದರ ಅರ್ಧ ಕನಕ ತೊಗೊಳ್ತೀನಿ ಈ ಹೋಳಿಗೆ ತುಂಬಕ್ಕೆ, ಹೋಳಿಗೆದು ಹೂರ್ಣ ತುಂಬಕ್ಕೆ. ನೋಡಿ, ಅದರ ಅರ್ಧ ತೊಗೊತಾ ಇದ್ದೀನಿ. ಮೇಲೆ ಎಕ್ಸ್ಟ್ರಾ ಬಂದ್ರೂ ತೆಗಿಬೇಕು ತುಂಬಿದ ಮೇಲೆ. ಇಲ್ಲಾಂದರೆ ಸೈಡಲ್ಲಿ ಇದ್ರ ಥರ ಬರುತ್ತೆ, ತಿನ್ನಕ್ಕೆ ಚೆನ್ನಾಗಿರಲ್ಲ. ಹೂರ್ಣ ಒಂದು ಕಡೆ ಮತ್ತು ಕನಕ ಒಂದು ಕಡೆ ಆಗಿಬಿಡುತ್ತೆ. ಅದಕ್ಕೆ ನಾನು ಸ್ವಲ್ಪ ತೊಗೊಂಡು ಮೇಲೆ ಎಕ್ಸ್ಟ್ರಾ ಬಂದಿದ್ದೆಲ್ಲ ತೆಗ್ದಿದ್ದೀನಿ. ತೆಗೆದು ಅದರೊಳಗಡೆ ಫಿಲ್ ಮಾಡಿ ಕೆಳಗೆ ಒಣ ಹಿಟ್ಟು ಹಾಕ್ಕೊಳ್ಬೇಕು. ಮೈದಾ ಹಿಟ್ಟು ಹಾಕ್ಕೊಂಡು ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಮಾಡಿಕೊಂಡು ಬೆಂದಿಸ್ಕೊತಾ ಇದ್ದೀನಿ. ಈಗ ನೋಡಿ, ಈ ಥರ ಲಟ್ಟಿಸ್ಕೋಬೇಕು. ನೋಡಿ, ಇಷ್ಟಿಷ್ಟೇ ಮಾಡ್ಕೊಂಡಿದ್ದೀನಿ. ನೀವು ಬೇಕಂದರೆ ಇನ್ನೂ ದೊಡ್ಡ ದೊಡ್ಡದು ಹೂರ್ಣ ಮಾಡಿಕೊಂಡು ದೊಡ್ಡದಾಗಿ ದೊಡ್ಡ ಸೈಜ್ ಮಾಡ್ಬೋದು. ನಾನು ಇಷ್ಟೇ ಮಾಡಿರೋದು. ನೋಡಿ, ಈ ಥರ ಎರಡು ಕಡೆ ಬೇಯಿಸ್ಕೋಬೇಕು. ನೋಡಿ, ಏನು ಸೂಪರಾಗಿ ಬಂದಿದೆ. ನೀವು ಒಂದ್ಸಲ ಟ್ರೈ ಮಾಡಿ ಮನೆಯಲ್ಲಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ.
ಬಾಯ್, ಸಿಗ್ತೀನಿ ಇನ್ನೊಂದು ವಿಡಿಯೋ ಒಂದು.